ಇದು ಮೆಂಟಲ್ ಕೇಸ್ ಅಂತ ನನ್ನನ್ನು ಕರೆಯಬಹುದು. ಆದ್ರಿಂದ ಪ್ರಿಯರೇ, ಶುಭ ಶುಕ್ರವಾರದ ಮಹತ್ವವನ್ನು ತಿಳಿಸಲು ನಾನು ನಿಮ್ಮ ಮುಂದೆ ನನ್ನ ಜೀವನದ ಎರಡು ನಿದರ್ಶನಗಳನ್ನು ನೀಡಲು ಬಯಸುತ್ತೇನೆ. ಈಗ ನಾವು ನಮ್ಮ ಜೀವನದಲ್ಲಿ ನಮ್ಮ ದೈಹಿಕವಾಗಿ ನಾವು ಅನೇಕ ರೋಗಗಳಿಂದ ನರಳುತ್ತೇವೆ. ಕೆಲವು ರೋಗಗಳು ತುಂಬಾ ಕಷ್ಟ ಸಹಿಸಲು, ಕೆಲವು ನೋವುಗಳು ತುಂಬಾ ಕಷ್ಟ ಸಹಿಸಲು. ಅವುಗಳಲ್ಲಿ ಹಲ್ಲು ನೋವು ಸಹ ಒಂದು. ನಾವೆಲ್ಲ ಬ್ರದರ್ಸ್ ಸೇರಿಕೊಂಡು ಒಂದು ಊರಿಗೆ, ಹಳ್ಳಿಗೆ ಹೋಗಿದ್ದೆವು. ಒಂದು ಸುಮಾರು 17-18 ವರ್ಷಗಳ ಹಿಂದೆ ನಡೆದ ಘಟನೆ. ಅಲ್ಲಿ ನನಗೆ ಒಮ್ಮೆಲೆ ಹಲ್ಲು ನೋವು ಕಾಣಿಸಿಕೊಂಡಿತು. ನಾನು ಹಲ್ಲು ನೋವಿನಿಂದ ನರಳಾಡುತ್ತಿದ್ದೆ. ಒಬ್ಬರು ಸಿಸ್ಟರ್ ನನ್ನನ್ನು ಭೇಟಿಯಾಗಲು ಬಂದರು. ಸಿಸ್ಟರ್ ನನ್ನ ನರಳಾಟವನ್ನು ನೋಡಿ ನನ್ನ ಇನ್ಚಾರ್ಜ್ ಫಾದರಿಗೆ ಫೋನ್ ಮಾಡಿ ಹೇಳಿದ್ರು, ನಿಮ್ಮ ಬ್ರದರ್ ಮಗುವಿನಂತೆ ಅಳುತ್ತಾ ಇದ್ದಾರೆ ಎಂದು. ಯಾವಾಗ ನಮ್ಮ ಇನ್ಚಾರ್ಜ್ ಫಾದರ್ ನನಗೆ ಈ ಮಾತನ್ನು ಹೇಳಿದ್ರು, ನಾನು ತಕ್ಷಣವೇ ಅವರಿಗೆ ಉತ್ತರ ನೀಡಿದೆ, ಆ ಸಿಸ್ಟರಿಗೂ ಹಲ್ಲು ನೋವು ಬರಲಿ, ಆಗ ಅವರಿಗೆ ಗೊತ್ತಾಗುತ್ತದೆ. ಆ ಸಿಸ್ಟರಿಗೂ ಹಲ್ಲು ನೋವು ಬರಲಿ. ಪ್ರಿಯರೇ, ಇನ್ನೊಂದು ಘಟನೆ ಸುಮಾರು 14-15 ವರ್ಷಗಳ ಹಿಂದೆ ನಡೆದದ್ದು. ನಾವೆಲ್ಲರೂ ಬ್ರದರ್ಸ್ಗಳು, ಬ್ರದರ್ಸ್ ಮತ್ತೆ ಧರ್ಮ ಕೇಂದ್ರದ ಭಕ್ತಾದಿಗಳು, ಬ್ರದರ್ ಫಾದರ್ ಸುಮನ್ ಇದ್ರು ಆಗ ಬ್ರದರ್ ಆಗಿ ನನ್ನ ಜೊತೆ ನಾವೆಲ್ಲರೂ ಒಂದು ಸೌಂಡ್ ಅಂಡ್ ಲೈಟ್ ನೃತ್ಯ ರೂಪಕವನ್ನು ಆಯೋಜಿಸಿದ್ದೆವು. ಸುಮಾರು 200ರಿಂದ 300 ಮಂದಿ ಆಕ್ಟರ್ಸ್ಗಳು, ಟೆಕ್ನಿಷಿಯನ್ಸ್ಗಳು, ಡ್ಯಾನ್ಸರ್ಸ್ಗಳು ಅಂತ 200ರಿಂದ 300 ಮಂದಿ ನಾವಿದ್ದೆವು. ಅದು ಪ್ರಭುವಿನ ಪುನರುತ್ಥಾನದ ದೃಶ್ಯ. ಪ್ರಭುವಿನ ಪುನರುತ್ಥಾನದ ದೃಶ್ಯವನ್ನು ಸ್ವಲ್ಪ ಇಫೆಕ್ಟ್ ನೀಡೋಣ ಅಂತ ಅದಕ್ಕೋಸ್ಕರ ನಾವು ಅಲ್ಲಿ ಹೊಗೆ, ಅಲ್ಲಿ ಬೆಂಕಿ, ಅಲ್ಲಿ ಲೈಟ್ ಎಫೆಕ್ಟ್ ಇವುಗಳನ್ನು ಪ್ಲಾನ್ ಮಾಡಿದ್ದೆವು. ಅಲ್ಲಿ ಶಾಲಾ ವಠಾರದಲ್ಲಿ ಒಂದು ಗ್ರೊಟ್ಟೊ ಇತ್ತು, ಸಿಸ್ಟರ್ಗಳ ಶಾಲೆ. ಆ ಶಾಲಾ ವಠಾರದಲ್ಲಿ ಒಂದು ಗ್ರೊಟ್ಟೊ ಇತ್ತು. ಆ ಗ್ರೊಟ್ಟೊವನ್ನು ನಾವು ಬೈಂಡಿಂಗ್ ಪೇಪರ್ ಇಂದ ಚೆನ್ನಾಗಿ ರ್ಯಾಪ್ ಮಾಡಿ ಅದಕ್ಕೆ ಪೇಂಟ್ ಹೊಡೆದು ಅದನ್ನು ಸಮಾಧಿ ತರ ಮಾಡಿದ್ದೆವು. ಆ ಸಮಾಧಿಯ ಒಳಗಡೆ ನಾವು 4 ಮಂದಿ ಇದ್ದೆವು. ಒಂದು ಯೇಸುವಿನ ಪಾತ್ರಧಾರಿ, ಇನ್ನೊಂದು ಸ್ವಲ್ಪ ಹೊಗೆಯ ಇಫೆಕ್ಟ್ ಕೊಡಲು ಧೂಪವನ್ನು ಬೆಂಕಿಗೆ ಹಾಕಿ ಹೊಗೆಯ ಇಫೆಕ್ಟ್ ಕೊಡಲು ಇನ್ನೊಬ್ರು, ಮತ್ತೆ ನಾನು ಮತ್ತು ಇನ್ನೊಬ್ಬ ಸ್ವಲ್ಪ ಲೈಟ್ ಇಫೆಕ್ಟ್ ಕೊಡೋಣ ಅಂತ ಪಟಾಕಿಯನ್ನು ಕೈಯಲ್ಲಿ ಹಿಡಿದುಕೊಂಡು ಎರಡೂ ಬದಿಯಲ್ಲಿ ನಿಂತಿದ್ದೆವು.
ಪಟಾಕಿಯನ್ನು ಹಚ್ಚಿದೆ. ಪಟಾಕಿ ಸ್ವಲ್ಪ ಬೆಳಕನ್ನು ನೀಡಿ ಹಂಗೆ ಬ್ಲಾಸ್ಟ್ ಆಯಿತು. ಎಲ್ಲ ಕಡೆ ನೋಡಿದ್ರೆ ಬೆಂಕಿ. ಜನರೆಲ್ಲರೂ ಇದನ್ನು ನೋಡಿ, ಅಲ್ಲಿ ಸಭಿಕರಿದ್ದವರು ಇದನ್ನು ನೋಡಿ ಚಪ್ಪಾಳೆ ಹೊಡೆಯುತ್ತಿದ್ದಾರೆ. ಅವರಿಗೆ ಖುಷಿಯೋ ಖುಷಿ, ಬ್ರದರ್ಸ್ಗಳು ಏನೋ ಕ್ರಿಯೇಟಿವಿಟಿ ಮಾಡಿದ್ದಾರೆ ಎಂದು. ಬೆಂಕಿಯನ್ನು ನಂದಿಸಲು ನೀರಿಲ್ಲ. ಕುರುಬರಾಗಿ ಪಾತ್ರವನ್ನು ಮಾಡಿದವರು ಅವರ ಆ ಕೋಲನ್ನು ತೆಗೆದುಕೊಂಡು ಬಂದು ಬೆಂಕಿಯನ್ನು ನಂದಿಸಿ ನಮ್ಮನ್ನು ಹೊರಕ್ಕೆ ತಂದರು. ಆ ಸಮಾಧಿಯ ಒಳಗಡೆ ಉಸಿರಾಡಲು ಆಗ್ತಿರ್ಲಿಲ್ಲ, ಯಾಕೆಂದ್ರೆ ಎಲ್ಲಿ ನೋಡಿದ್ರು ಧೂಪದ ಮತ್ತು ಬೆಂಕಿಯ ಹೊಗೆ. ಹೀಗೆ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಿದ್ದಾಗ ನನ್ನ ಮುಖ ಮೊದಲೇ ಸುಟ್ಟಿತ್ತು, ಅದರ ಮೇಲೆ ಗನ್ ಪೌಡರ್ ಇತ್ತು. ಸೊ ಉರಿಯನ್ನು ತಡೆಯಲಿಕ್ಕೆ ಆಗದೆ ನಾನು ಕಿರುಚಾಡುತ್ತಿದ್ದೆ, ಫೇಸ್ ಫೇಸ್ ಅಂತ. ಇಂಗ್ಲಿಷ್ನಲ್ಲಿ ಫೇಸ್ ಅಂದ್ರೆ ಮುಖ, ಫೇಸ್ ಫೇಸ್ ಅಂತ ಕಿರುಚಾಡುತ್ತಿದ್ದೆ. ನನ್ನನ್ನು ಯಾರು ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಿದ್ರು, ಒಬ್ಬ ಧರ್ಮ ಕೇಂದ್ರದ ಭಕ್ತಾದಿ, ಅವನಿಗೆ ಅದು ಕೇಸ್ ಕೇಸ್ ಅಂತ ಕೇಳಿತ್ತು. ಕೊಂಕಣಿ ಭಾಷೆಯಲ್ಲಿ ಕೇಸ್ ಅಂದ್ರೆ ತಲೆಗೂದಲು. ಹೀಗಿರುವಲ್ಲಿ ನನ್ನನ್ನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿದ ಮೇಲೆ ಕೆಲವು ದಿನಗಳ ನಂತರ ಈ ವ್ಯಕ್ತಿ ನನ್ನ ಹತ್ರ ಬಂದು, ಬ್ರದರ್, ನಿಮ್ಮ ಮೈಯೆಲ್ಲ ಸುಟ್ಟಿತ್ತು, ಆದರೆ ನಿಮಗೆ ಯಾಕೆ ತಲೆಗೂದಲ ಚಿಂತೆ ಅಂತ ಕೇಳಿದ್ರು. ಮೈಯೆಲ್ಲ ಸುಟ್ಟಿತ್ತು, ಆದರೆ ನಿಮಗೆ ಯಾಕೆ ತಲೆಗೂದಲ ಅಷ್ಟೇ ಚಿಂತೆ ಅಂತ ಕೇಳಿದ್ರು. ಅದಕ್ಕೆ ನಾನಂದೆ, ನೋಡಪ್ಪ, ನಿನಗೂ ನಿನ್ನ ಕೈಯಲ್ಲೂ ಪಟಾಕಿ ಸುಡಲಿ, ಪಟಾಕಿ ಬ್ಲಾಸ್ಟ್ ಆಗಲಿ, ಆಗ ನಿನಗೆ ಗೊತ್ತಾಗುತ್ತದೆ ಎಂದೇ ಕೋಪದಲ್ಲಿ. ಅದರಿಂದ ಪ್ರಿಯರೇ, ನನಗೆ ಕೆಟ್ಟದಾಗಿದೆ, ನನಗೆ ನೋವಾಗಿದೆ, ಆದ್ರಿಂದ ಅದೇ ಕೋಪದಿಂದ ನೋವಿನಿಂದ ನಾನು ಇತರರಿಗೆ ಕೆಡುಕನ್ನು ಬಯಸಿದ ಎರಡು ನಿದರ್ಶನಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ನಾವು ಸಹ ಅನೇಕ ಬಾರಿ ಅಂದಿರಬಹುದು, ನಿನಗೂ ಈ ರೀತಿ ಆಗಿದ್ದರೆ ಗೊತ್ತಾಗಿರಬಹುದು, ನಿನಗೂ ಈ ರೀತಿ ಆಗಿದ್ದರೆ ತಿಳಿಯುತ್ತದೆ ಅಂತ ಅಂದಿರಬಹುದು. ನಾವು ಇತರರಿಗೆ ಈ ಮಾತನ್ನು ಹೇಳಬಹುದು, ನಿನಗೂ ಈ ರೀತಿ ಆದ್ರೆ ಗೊತ್ತಾಗುತ್ತೆ, ನಿನಗೂ ಈ ರೀತಿ ಆದ್ರೆ ತಿಳಿಯುತ್ತೆ. ಅದೇ ನಾವು ಪ್ರಭು ಕ್ರಿಸ್ತನಿಗೆ ಈ ಮಾತನ್ನು ಹೇಳಬಹುದಾ? ನಿಮಗೂ ಈ ರೀತಿ ಆಗಿದ್ರೆ ಗೊತ್ತಾಗಬಹುದಂತ ಪ್ರಭು ಕ್ರಿಸ್ತನಿಗೆ ನಾವು ಈ ಮಾತನ್ನು ಹೇಳಿದ್ರೆ ಅದು ಸರಿಯಾಗಿರುತ್ತದೆ. ದೇವರಾಗಿದ್ದರೂ ಸಹ ನನ್ನ ನಿಮ್ಮ ಹಾಗೆ ಮನುಷ್ಯನಾಗಿ ಜನಿಸಿ ಜೀವಿಸಿ ಶಿಲುಬೆಯ ಮರಣ ಹೊಂದಿದರು.
ಶಿಲುಬೆಯ ಮರಣದಿಂದ ತಮ್ಮ ರಕ್ತವನ್ನು ಸುರಿಸಿ ನಮ್ಮೆಲ್ಲರನ್ನು ನಮ್ಮ ಪಾಪದಿಂದ ಬಿಡುಗಡೆ ಮಾಡಿದ ಪುಣ್ಯಾತ್ಮ ಅವರೇ ಪ್ರಭು ಕ್ರಿಸ್ತರು. ಆದ್ದರಿಂದ ನಾವು ಈ ದಿನ ಶುಕ್ರವಾರದಂದು, ಶುಭ ಶುಕ್ರವಾರದಂದು ನಮ್ಮ ಬಿಡುಗಡೆಯ ದಿನವಾಗಿ ಆಚರಿಸುತ್ತಿದ್ದೇವೆ. ಆದ್ದರಿಂದಲೇ ಈ ದಿನವನ್ನು ನಾವು ಶುಭ ಶುಕ್ರವಾರ ಎಂದು ಆಚರಿಸುತ್ತೇವೆ, ಕರೆಯುತ್ತೇವೆ. ನನ್ನನ್ನು ಯಾರೂ ಅರ್ಥ ಮಾಡಿಕೊಳ್ಳುವುದಿಲ್ಲ ಎಂದು ನಾವು ಅನಿಸಿದರೆ, ಅಲ್ಲಿ ನೋಡಿ ಪ್ರಭು ಯೇಸು ಕ್ರಿಸ್ತರು ಅವರ ಜೀವಿತಾವಧಿಯಲ್ಲಿ ಅವರನ್ನು ಯಾರೂ ಸಹ ಅರ್ಥ ಮಾಡಿಕೊಳ್ಳಲಿಲ್ಲ. ನನಗೆಲ್ಲರೂ ಮೋಸ ಮಾಡಿದ್ದಾರೆ, ನನಗೆಲ್ಲರೂ ದ್ರೋಹ ಮಾಡಿದ್ದಾರೆ ಎಂದು ನಮಗೆ ಅನಿಸಿದರೆ, ಅಲ್ಲಿ ನೋಡಿ ಪ್ರಭು ಕ್ರಿಸ್ತರು ಅವರು ಪ್ರೀತಿಯಿಂದ ಆರಿಸಿದ ಆ ಶಿಷ್ಯರಲ್ಲಿ ಒಬ್ಬನು ಅವರಿಗೆ ದ್ರೋಹ ಬಗೆದ, ಇನ್ನೊಬ್ಬನು ಅವರನ್ನು ತಿರಸ್ಕರಿಸಿದ. ನನ್ನ ಜೊತೆಗೆ ಯಾರೂ ಇಲ್ಲ, ನನ್ನನ್ನು ಎಲ್ಲರೂ ದ್ವೇಷಿಸುತ್ತಾರೆ, ನನ್ನನ್ನು ಎಲ್ಲರೂ ಬಿಟ್ಟು ಹೋಗುತ್ತಾರೆ ಎಂದೇನಾದರೂ ಆಲೋಚನೆ ಬಂದರೆ, ಅಲ್ಲಿ ನೋಡಿ ಪ್ರಭು ಕ್ರಿಸ್ತರು ಒಬ್ಬ ಶಿಷ್ಯನನ್ನು ಬಿಟ್ಟರೆ ಎಲ್ಲರೂ ಜೀವ ಭಯದಿಂದ ಪ್ರಭು ಕ್ರಿಸ್ತನನ್ನು ಬಿಟ್ಟು ಓಡಿ ಹೋದರು. ಆದ್ದರಿಂದ ಪ್ರಿಯರೇ, ಎಷ್ಟೇ ಕಷ್ಟ ಬರಲಿ, ಎಷ್ಟೇ ನೋವು ಬರಲಿ ನಮ್ಮ ಜೀವನದಲ್ಲಿ, ನಮ್ಮ ಪ್ರಭುವಾದ ಯೇಸು ಕ್ರಿಸ್ತರು ನಮಗೋಸ್ಕರ ಅದಕ್ಕಿಂತಲೂ ಎಷ್ಟೋ ಮಿಗಿಲಾಗಿ ನೋವು ಯಾತನೆಯನ್ನು ಅನುಭವಿಸಿದ್ದಾರೆ ಎಂದು ನಾವು ಮನವರಿಕೆ ಮಾಡಿಕೊಳ್ಳಬೇಕು. ಪ್ರಿಯರೇ, ಪ್ರಭು ಕ್ರಿಸ್ತರನ್ನು ಸಾಯಿಸಿದ್ದು ಯಾರು, ಏನು ಎಂಬ ಪ್ರಶ್ನೆಗೆ ನಾವು ಸುಲಭವಾಗಿ ಯಹೂದ್ಯರು ಅಥವಾ ಶಿಲುಬೆ ಎಂದು ಉತ್ತರಿಸಬಹುದು. ಪ್ರಭು ಕ್ರಿಸ್ತರನ್ನು ಸಾಯಿಸಿದ್ದು ಅಸೂಯೆ, ದ್ರೋಹ, ನಿಂದನೆ, ಶಿಲುಬೆಯಲ್ಲ. ಪ್ರಭು ಕ್ರಿಸ್ತರನ್ನು ಸಾಯಿಸಿದ್ದು ಪ್ರೀತಿ. ಎಲ್ಲಿ ಪ್ರೀತಿ ಇದೆಯೋ ಅಲ್ಲಿದೆ ಸಾವು. ಪ್ರೀತಿ ಇದ್ದಲ್ಲಿ ಅಷ್ಟೇ ನಾವು ನಮ್ಮ ಆಸೆ ಆಕಾಂಕ್ಷೆಗಳಿಗೆ ಸಾಯುತ್ತೇವೆ. ತಂದೆ ತಾಯಿಗಳು ಇದ್ದೀರಾ? ತಂದೆ ತಾಯಿಗಳು ತಮ್ಮ ಮಕ್ಕಳ ಮೇಲಿನ ಪ್ರೀತಿಯಿಂದ ಮಕ್ಕಳಿಗೆ ಹುಷಾರಿಲ್ಲದಿದ್ದಾಗ ಅಥವಾ ಮಕ್ಕಳು ಯಾವಾಗ ಚಿಕ್ಕ ಮಕ್ಕಳಿದ್ರೆ ಅವರು ಅತ್ತಾಗ ತಮ್ಮ ನಿದ್ರೆಗೆ ಸಾಯುತ್ತಾರೆ. ಬಿಸಿಲಾಗ್ಲಿ, ಚಳಿಯಾಗ್ಲಿ, ಮಳೆಯಾಗ್ಲಿ ಏನನ್ನು ಲೆಕ್ಕಿಸದೆ ತಮ್ಮ ಮಕ್ಕಳ ಆ ಭವಿಷ್ಯವನ್ನು ರೂಪಿಸುತ್ತಾರೆ. ಇನ್ನು ಕೆಲವು ಮಕ್ಕಳನ್ನು ನೋಡಿ, ಬೆಂಗಳೂರು ಹೊರ ದೇಶಗಳಲ್ಲಿ ಕೆಲಸ ಮಾಡುತ್ತಿದ್ದರೂ ಸಹ ಯಾವಾಗ ತಮ್ಮ ತಂದೆ ತಾಯಿ ವೃದ್ಧಾಪ್ಯದಲ್ಲಿರುತ್ತಾರೋ ಅವರು ತಮ್ಮ ಕೆಲಸವನ್ನು ಬಿಟ್ಟು, ತಮ್ಮ ಭವಿಷ್ಯವನ್ನು ಬಿಟ್ಟು, ತಮ್ಮ ಕೆಲಸ ಭವಿಷ್ಯವನ್ನು ತ್ಯಾಗ ಮಾಡಿ ಮನೆಗೆ ಊರಿಗೆ ಹಿಂದೆ ಬಂದು ತಂದೆ ತಾಯಿಯರ ಶುಶ್ರೂಷೆಯಲ್ಲಿ ತಮ್ಮನ್ನೇ ತೊಡಗಿಸಿಕೊಳ್ಳುತ್ತಾರೆ. ಅದರಿಂದ ಪ್ರಿಯರೇ, ಎಲ್ಲಿ ಪ್ರೀತಿ ಇದೆಯೋ ಅಲ್ಲಿದೆ ತ್ಯಾಗ, ಎಲ್ಲಿ ಪ್ರೀತಿ ಇದೆಯೋ ಅಲ್ಲಿದೆ ಸಾವು. ಸರ್ವಶಕ್ತ ದೇವರು ನಮ್ಮನ್ನು ಎಷ್ಟಾಗಿ ಪ್ರೀತಿಸಿದ್ದರೆಂದರೆ ತಮ್ಮ ಏಕೈಕ ಮಗನನ್ನು ನಮಗೋಸ್ಕರ, ನಮ್ಮ ರಕ್ಷಣೆಗೋಸ್ಕರ ಧಾರೆ ಎರೆದರು. ಅದೇ ರೀತಿ ಪ್ರಭು ಯೇಸು ಕ್ರಿಸ್ತರು ನಮ್ಮನ್ನು ಎಷ್ಟಾಗಿ ಪ್ರೀತಿಸಿದ್ದರೆಂದರೆ ಶಿಲುಬೆಯನ್ನು ಒಪ್ಪಿ ಅಪ್ಪಿ ತಬ್ಬಿಕೊಂಡರು, ನಮಗಾಗಿ ತಮ್ಮ ಪ್ರಾಣವನ್ನು ಸಮರ್ಪಿಸಿದರು. ಆದ್ದರಿಂದ ಪ್ರಿಯರೇ, ದೇವರ ಪ್ರೀತಿಯನ್ನು ಅರಿಯಲು ಮತ್ತು ಅನುಭವಿಸಲು ನಾವು ಸಹ ಸಾಯಬೇಕು. ನಾವು ಸಾಯಬೇಕು ನಮ್ಮ ಸ್ವಾರ್ಥಕ್ಕೆ, ನಾವು ಸಾಯಬೇಕು ನಮ್ಮ ಮದ ಮತ್ಸರ ಮೋಹಕ್ಕೆ, ನಾವು ಸಾಯಬೇಕು ನಮ್ಮ ಅಹಂಕಾರಕ್ಕೆ ಮತ್ತು ನಮ್ಮ ಕೋಪಕ್ಕೆ. ಈ ಒಂದು ಕೃಪೆಗಾಗಿ ಈ ಪವಿತ್ರ ದಿನದಂದು ಪ್ರಾರ್ಥಿಸೋಣ.
ಎದ್ದು ನಿಲ್ಲೋಣ. ಪವಿತ್ರ ಧರ್ಮಸಭೆ 10 ಪ್ರಮುಖ ಉದ್ದೇಶಗಳಿಗಾಗಿ ಎಂದು ಶುಭ ಶುಕ್ರವಾರ ಪ್ರಾರ್ಥಿಸುತ್ತದೆ. ವಿಶ್ವ ಧರ್ಮಸಭೆಯೊಂದಿಗೆ ಈ ಪ್ರಾರ್ಥನಾ ವಿಧಿಯಲ್ಲಿ.